Congress Place of Worship Act ಅನ್ನ ಯಾಕಾಗಿ ಜಾರಿಗೊಳಿಸಿತು? ಹಿಂದೂಗಳು ಯಾವುದೇ ದೇವಸ್ಥಾನದ ಮೇಲೆ ತಮ್ಮ ಹಕ್ಕನ್ನ ಸಾಧಿಸದ ಹಾಗೆ ಈ ಕಾಯ್ದೆಯ ಮೂಲಕ ಕಾಂಗ್ರೆಸ್ನವರು ಮಾಡಿದ್ರು. ಇತಿಹಾಸದ ಸತ್ಯವನ್ನ ಮುಚ್ಚಿಡುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಿದೆ. ನೆಹರು ಇಂದ ಸೋನಿಯಾ ಗಾಂಧಿಯವರೆಗೂ ಮುಸ್ಲಿಂ ತುಷ್ಟೀಕರಣ ಮುಂದುವರೆದುಕೊಂಡು ಬಂದಿದೆ. ಹಿಂದೂಗಳ ಧ್ವನಿಯನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಿದೆ. ಹಿಂದೂಗಳು ತಮ್ಮ ಹಕ್ಕನ್ನ ಸಾಧಿಸುವ ಹಾಗಿಲ್ಲ ಅಂತ ಕಾಂಗ್ರೆಸ್ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ. ನಮಸ್ಕಾರ. ಭಾರತದಲ್ಲಿ ಜಾತ್ಯತೀತತೆಯನ್ನ ಕಾಪಾಡಲು ಪ್ಲೇಸ್ ಆಫ್ ವರ್ಷಿಪ್ ಆಕ್ಟ್ ಅಗತ್ಯವಾಗಿತ್ತು. ಅದನ್ನ ಪ್ರಶ್ನಿಸುವುದು ಜಾತ್ಯತೀತತೆಯ ಸ್ಥಾಪಿತ ತತ್ವಗಳನ್ನ ದುರ್ಬಲಗೊಳಿಸುವ ದುರುದ್ದೇಶಪೂರಿತ ಪ್ರಯತ್ನವಾಗಿದೆ ಅಂತ ಕಾಂಗ್ರೆಸ್ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರುವಂತಹ ಅಫಿಡವಿಟ್ನಲ್ಲಿ ಹೇಳಿದೆ. ವಾರೇ ವಾ, ಫ್ಯಾಂಟಾಸ್ಟಿಕ್! ಕಾಂಗ್ರೆಸ್ ಮತ್ತೆ ತನ್ನ ರಾಜಕೀಯ ಮತೀಯವಾದವನ್ನ ಮುಚ್ಚಿಕೊಳ್ಳುವಂತಹ ಪ್ರಯತ್ನ ಮಾಡ್ತಿದೆ. ಆದ್ರೆ ಅದು ಮುಚ್ಚಿಕೊಂಡಷ್ಟು ಮತ್ತೆ ಮತ್ತೆ ಎಕ್ಸ್ಪೋಸ್ ಆಗ್ತಾನೇ ಇದೆ. ಈಗ ನಾನು ಓದಿದ್ನಲ್ವಾ, ಅದು ಸುಪ್ರೀಂ ಕೋರ್ಟ್ಗೆ ಕಾಂಗ್ರೆಸ್ ಕೊಟ್ಟಿರುವಂತಹ ಅಫಿಡವಿಟ್ ನಲ್ಲಿರುವಂತಹ ಒಂದು ಸಾರಾಂಶ. ಇದನ್ನ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಪೂಜಾ ಸ್ಥಳಗಳ ಕಾಯ್ದೆ ಪ್ಲೇಸ್ ಆಫ್ ವರ್ಷಿಪ್ ಆಕ್ಟ್ 1991 ಈ ಒಂದು ಕಾಯ್ದೆಯ ವಿಚಾರವಾಗಿ ತನ್ನ ನಿಲುವನ್ನ ಸುಪ್ರೀಂ ಕೋರ್ಟ್ಗೆ ತಿಳಿಸೋದಕ್ಕಾಗಿ ಈ ಅಫಿಡವಿಟ್ ಅನ್ನ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಸಿ ವೇಣುಗೋಪಾಲ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ಕೇಸ್ ಏನಂದ್ರೆ, ಬಿಜೆಪಿ ನಾಯಕ ಮತ್ತೆ ವಕೀಲ ಅಶ್ವಿನಿ ಕುಮಾರ್ ಈ ಒಂದು ಕಾಯ್ದೆಯನ್ನ ಪ್ರಶ್ನಿಸಿ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ಅದಕ್ಕೆ ತನ್ನನ್ನ ತಾನು ಪ್ರತಿವಾದಿಯನ್ನಾಗಿ ಮಾಡಿಕೊಂಡು ಕಾಂಗ್ರೆಸ್ ಈ ಅಫಿಡವಿಟ್ ಅನ್ನ ಹಾಕಿದೆ. ಪ್ಲೇಸ್ ಆಫ್ ವರ್ಷಿಪ್ ಆಕ್ಟ್ ಅನ್ನ ಜಾರಿಗೊಳಿಸಿದ್ದು 1991ರಲ್ಲಿ PV Narasimha Rao ಅವರ ಸರ್ಕಾರ, ಅಂದ್ರೆ ಅಂದಿನ ಕಾಂಗ್ರೆಸ್ ಸರ್ಕಾರ ಈ ಕಾಯ್ದೆಯನ್ನ ಜಾರಿಗೆ ತಂದಿತ್ತು. ಈ ಕಾಯ್ದೆಯನ್ನ ಯಾಕಾಗಿ ಜಾರಿಗೆ ತಂದ್ರು ಅಂದ್ರೆ, ಯಾವಾಗ ಅಯೋಧ್ಯೆಯ ರಾಮ ಮಂದಿರ ವಿಚಾರ, ಮಥುರಾದ ವಿಚಾರ ದೊಡ್ಡದಾಯ್ತು, ಆಗ ಓ ಇದನ್ನ ಹೀಗೆ ಬಿಟ್ರೆ ಈ ವಿಚಾರ ಬಹಳ ದೊಡ್ಡದಾಗತ್ತೆ, ನಮ್ಮ ವೋಟ್ ಬ್ಯಾಂಕ್ಗೆ ಹೊಡೆತ ಬೀಳುತ್ತೆ ಅಂತ ಈ ಕಾಯ್ದೆಯನ್ನ ತಂದು ಹಿಂದೂಗಳು ಯಾರು ಯಾವುದೇ ದೇವಸ್ಥಾನದ ಮೇಲೆ ತಮ್ಮ ಹಕ್ಕನ್ನ ಸಾಧಿಸದ ಹಾಗೆ ಈ ಕಾಯ್ದೆಯ ಮೂಲಕ ಮಾಡಿದ್ರು. ಹಾಗಾದ್ರೆ ಈ ಪ್ಲೇಸ್ ಆಫ್ ವರ್ಷಿಪ್ ಆಕ್ಟ್ ನ ಪ್ರಮುಖ ನಿಬಂಧನೆಗಳು ಏನು? ಯಾವುದೇ ಪೂಜಾ ಸ್ಥಳವನ್ನ ಪೂರ್ಣವಾಗಿ ಅಥವಾ ಭಾಗಶಃ ಒಂದು ಧಾರ್ಮಿಕ ಪಂಗಡದಿಂದ ಇನ್ನೊಂದಕ್ಕೆ ಪರಿವರ್ತಿಸುವುದನ್ನ ಈ ಕಾಯ್ದೆ ನಿಷೇಧಿಸುತ್ತದೆ. ಆರಾಧನಾ ಸ್ಥಳದ ಧಾರ್ಮಿಕ ಗುರುತು ಬದಲಾಗದೆ ಉಳಿಯಬೇಕು ಎಂದು ಆದೇಶಿಸುತ್ತದೆ. ಧಾರ್ಮಿಕ ಸ್ವರೂಪವನ್ನ ಬದಲಾಯಿಸುವ ಯಾವುದೇ ಪ್ರಯತ್ನವನ್ನ ಈ ಕಾಯ್ದೆ ನಿಷೇಧಿಸುತ್ತದೆ. ಆಗಸ್ಟ್ 15, 1947ಕ್ಕಿಂತ ಮೊದಲು ಪೂಜಾ ಸ್ಥಳದ ಧಾರ್ಮಿಕ ಸ್ವರೂಪದ ಪರಿವರ್ತನೆಗೆ ಸಂಬಂಧಿಸಿದಂತೆ ನಡೆಯುತ್ತಿರುವ ಎಲ್ಲಾ ಕಾನೂನು ಪ್ರಕ್ರಿಯೆಗಳನ್ನ ಕೊನೆಗೊಳಿಸುತ್ತದೆ ಮತ್ತು ಅಂತಹ ಸ್ಥಳಗಳ ಧಾರ್ಮಿಕ ಸ್ಥಾನಮಾನವನ್ನ ಪ್ರಶ್ನಿಸುವ ಹೊಸ ಪ್ರಕರಣವನ್ನ ಪ್ರಾರಂಭಿಸುವುದನ್ನ ತಡೆಯುತ್ತದೆ. ಅಯೋಧ್ಯೆ ರಾಮ ಮಂದಿರದ ವಿವಾದಕ್ಕೆ ಈ ಕಾಯ್ದೆಯಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಇದಿಷ್ಟು ಈ ಕಾಯ್ದೆಗೆ ಸಂಬಂಧಪಟ್ಟಿರುವಂತಹ ವಿಚಾರ. ಈಗ ಅನೇಕ ಕಡೆಗಳಲ್ಲಿ ದೇವಸ್ಥಾನಗಳಿದ್ವು. ಆ ದೇವಸ್ಥಾನಗಳನ್ನ ಕೆಡವಿ ಮಸೀದಿಗಳನ್ನ ನಿರ್ಮಿಸಲಾಯಿತು ಅನ್ನುವಂತಹ ವಿಚಾರ ಬೆಳಕಿಗೆ ಬರ್ತಾ ಇದೆ. ಈ ವಿಚಾರಗಳು ಈಗ ಬೆಳಕಿಗೆ ಬರುವುದಕ್ಕೆ ಎರಡು ಕಾರಣಗಳಿದೆ. ಒಂದು, ಜನಗಳು ಬಹಳ ಆಕ್ಟಿವ್ ಆಗಿ ಈ ರೀತಿಯ ವಿಚಾರಗಳನ್ನ ಬೆನ್ಹತ್ತಿ ಹೋಗ್ತಿದ್ದಾರೆ. ಎರಡು, ಮಾಧ್ಯಮಗಳು ಮೊದಲಿನ ಹಾಗೆ ಯಾರದ್ದೋ ಕೈಗೊಂಬೆಗಳಾಗಿ ಉಳಿದಿಲ್ಲ, ಮಾಧ್ಯಮ ಸ್ವತಂತ್ರವಾಗಿದೆ. ಹಾಗಾಗಿ ಯಾವುದೇ ವಿಚಾರವನ್ನಾದ್ರೂ ಮುಚ್ಚಿಡುವಂತಹ ಸಾಧ್ಯತೆಗಳೇ ಇಲ್ಲ. ಹಾಗಾಗಿ ಈ ವಿಚಾರಗಳು ಈಗ ಒಂದೊಂದಾಗಿ ಹೊರಗಡೆ ಬರ್ತಿದೆ. ಇತಿಹಾಸವನ್ನ ಯಾವತ್ತೂ ಮುಚ್ಚಿಡಬಾರ್ದು, ಇತಿಹಾಸವನ್ನ ಹೇಳ್ಬೇಕು, ಜನರಿಗೆ ತಿಳಿಸ್ಬೇಕು. ಈಗ ಈ ವಿಚಾರದಲ್ಲೂ ಆಗಿದ್ದು ಇಷ್ಟೇ. ಇತಿಹಾಸದ ಸತ್ಯವನ್ನ ಮರೆಮಾಚುವಂತಹ ಪ್ರಯತ್ನದಲ್ಲಿ, ಮುಚ್ಚಿಡುವಂತಹ ಪ್ರಯತ್ನದಲ್ಲಿ ಕಾಂಗ್ರೆಸ್ ಸರ್ಕಾರ ಇಷ್ಟು ವರ್ಷಗಳಿಂದ ಮುಸ್ಲಿಮರ ಓಲೈಕೆಯನ್ನ ಮಾಡ್ಕೊಂಡು ಬಂದಿದೆ. ಈ ಮುಸ್ಲಿಂ ಓಲೈಕೆ ಇವತ್ತು ನಿನ್ನೆದಲ್ಲ. ನೆಹರೂಯಿಂದ ಸೋನಿಯಾ ಗಾಂಧಿವರೆಗೂ ಈ ಮುಸ್ಲಿಂ ತುಷ್ಟೀಕರಣ ಅನ್ನುವಂಥದ್ದು ಮುಂದುವರೆದುಕೊಂಡು ಬಂದಿದೆ. ಅದನ್ನು ನಿಮ್ಗೆ ಹೇಳ್ತೀನಿ ಕೇಳಿ. 1950ರಲ್ಲಿ ನೆಹರು ಸರ್ಕಾರ ತಂದ ಆರ್ಟಿಕಲ್ 25 ಈ ಒಂದು ಕಾನೂನಿನಲ್ಲಿ ಮತಾಂತರಕ್ಕೆ ಸಾಂವಿಧಾನಿಕ ಮನ್ನಣೆಯನ್ನ ನೀಡಲಾಯಿತು. ಆರ್ಟಿಕಲ್ 28 ಜಾರಿಗೊಳಿಸಿ ಹಿಂದೂಗಳಿಂದ ಧಾರ್ಮಿಕ ಶಿಕ್ಷಣದ ಹಕ್ಕನ್ನ ಕಸಿದುಕೊಳ್ಳಲಾಯಿತು. ಅಲ್ಪಸಂಖ್ಯಾತರಿಗೆ ಧಾರ್ಮಿಕ ಶಿಕ್ಷಣವನ್ನ ನೀಡೋದಕ್ಕಾಗಿ ಆರ್ಟಿಕಲ್ 30 ಜಾರಿಗೊಳಿಸಿದ್ರು. ಈ ಧಾರ್ಮಿಕ ಶಿಕ್ಷಣದ ನಂತರ ಇವರ ಕಣ್ಣು ಬಿದ್ದಿದ್ದು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ. HRCE ಕಾಯ್ದೆಯನ್ನ ಜಾರಿಗೊಳಿಸಿದ್ರು. ಹಿಂದೂ ಧಾರ್ಮಿಕ ಮತ್ತು ದತ್ತಿ ಕಾಯ್ದೆಯನ್ನ ಜಾರಿಗೊಳಿಸಿ ದೊಡ್ಡ ದೊಡ್ಡ ದೇವಾಲಯಗಳ ನಿರ್ವಹಣೆ ಕಷ್ಟ ಅನ್ನುವಂಥ ಕಾರಣವನ್ನ ನೀಡಿದ್ರು. ಈ ಮೂಲಕ ದೊಡ್ಡ ದೊಡ್ಡ ಪ್ರಸಿದ್ಧ ದೇವಾಲಯಗಳನ್ನ ಸರ್ಕಾರ ತನ್ನ ತೆಕ್ಕೆಗೆ ತೆಗೆದುಕೊಂಡಿತ್ತು. ಅಂದಿನಿಂದ ದೇವಾಲಯಗಳ ಹಣ ಹೇಗೆ ಯಾವುದಕ್ಕೆ ಉಪಯೋಗವಾಗ್ತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಈ ಕಾಯ್ದೆ ಕೇವಲ ಹಿಂದೂ ದೇವಾಲಯಗಳಿಗೆ ಮಾತ್ರ ಅನ್ವಯವಾಗ್ತಾ ಇದೆ. ಮಸೀದಿ ಹಾಗೂ ಚರ್ಚ್ಗಳಿಗೆ ಈ ಕಾಯ್ದೆ ಅನ್ವಯ ಆಗ್ತಾ ಇಲ್ಲ. ಹಿಂದೂ ಕೋಡ್ ಕಾಯ್ದೆಯನ್ನ ಜಾರಿಗೊಳಿಸಿದ್ರು. ಇದರಲ್ಲಿ ಒಂದು ಧರ್ಮಕ್ಕೆ ದೇಶದ ಸಂವಿಧಾನ, ಮತ್ತೊಂದು ಧರ್ಮಕ್ಕೆ ಪ್ರತ್ಯೇಕ ವೈಯಕ್ತಿಕ ಕಾನೂನು. ಏಕರೂಪ ಕಾಯ್ದೆಯನ್ನ ಇಲ್ಲಿವರೆಗೂ ತರೋದಕ್ಕೆ ಆಗ್ಲೇ ಇಲ್ಲ. ಇಂದಿರಾ ಗಾಂಧಿ ಅವಧಿಯಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಜಾತ್ಯತೀತ ಅನ್ನುವಂತಹ ಪದವನ್ನ ಸಂವಿಧಾನದಲ್ಲಿ ಸೇರಿಸಿದ್ರು. ಈ ಬಗ್ಗೆ ಸಂಸತ್ನಲ್ಲಿ ಯಾವುದೇ ರೀತಿಯ ಚರ್ಚೆ ನಡೀಲೇ ಇಲ್ಲ. ಹಿಂದೂಗಳು ಬಹುಸಂಖ್ಯಾತರಾಗಿದ್ರೂ ಕೂಡ ಭಾರತವನ್ನ ಹಿಂದೂ ದೇಶ ಅನ್ನುವ ಹಾಗೆ ಕರೆಯೋ ಹಾಗಿಲ್ಲ. ಈ ಪೂಜಾ ಸ್ಥಳ ಕಾಯ್ದೆಯನ್ನ ತಂದ್ರು. ಇದರಿಂದಾಗಿ ಲಕ್ಷಾಂತರ ಹಿಂದೂ ದೇವಾಲಯಗಳ ಭವ್ಯ ಇತಿಹಾಸವನ್ನ ಮಣ್ಣಿನಡಿಯಲ್ಲಿ ಹೂತು ಹಾಕಿದ್ರು. ಅಲ್ಪಸಂಖ್ಯಾತ ಆಯೋಗ ಅಧಿನಿಯಮವನ್ನ ಜಾರಿಗೊಳಿಸಿದ್ರು. ಅಲ್ಪಸಂಖ್ಯಾತರ ಆಯೋಗದ ರಚನೆಯನ್ನ ಮಾಡಿದ್ರು. ಆ ಮೂಲಕ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರಿಗೆ ವಿಶೇಷ ಸ್ಥಾನಮಾನಗಳನ್ನ ನೀಡಿತ್ತು. ಈ ಆಯೋಗದ ಮೂಲಕ ಸರ್ಕಾರಿ ಯೋಜನೆಗಳ ಗರಿಷ್ಠ ಲಾಭ ಅಲ್ಪಸಂಖ್ಯಾತರಿಗೆ ಸಿಗೋದನ್ನ ಖಾತ್ರಿ ಮಾಡಲಾಯಿತು. ವಕ್ಫ್ ಬೋರ್ಡ್ ಕಾನೂನನ್ನ ತಂದ್ರು. ಈ ಕಾನೂನಿನ ಮೂಲಕ ಕಾಂಗ್ರೆಸ್ ಮತ್ತೊಂದು ಮಹಾಪಾಪವನ್ನ ಎಸಗಿತ್ತು. ವಕ್ಫ್ ಕಾಯ್ದೆ ಅನ್ವಯ ವಕ್ಫ್ ಬೋರ್ಡ್ ಯಾವುದೇ ಜಮೀನಿನ ಮೇಲೆ ತನ್ನ ಹಕ್ಕನ್ನು ಸ್ಥಾಪಿಸಿದ್ರೆ ಮುಗೀತು, ಆ ಜಮೀನಿನ ಒಡೆಯನಿಗೆ ದೇಶದ ಕಾನೂನಿನ ನೆರವೂ ಸಿಗೋದಿಲ್ಲ.
ರೈಲ್ವೆ, ರಕ್ಷಣಾ ಇಲಾಖೆಗಳ ನಂತರ ಅತಿ ಹೆಚ್ಚು ಸ್ಥಿರಾಸ್ತಿ ಹೊಂದಿರುವುದು ಈ ವಕ್ಫ್ ಬೋರ್ಡ್. ಇಷ್ಟೇ ಅಲ್ಲ, ರಾಮನ ಅಸ್ತಿತ್ವ ಕೇವಲ ಕಾಲ್ಪನಿಕ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ನ್ಯಾಯಾಲಯಕ್ಕೆ ಅಫಿಡವಿಟ್ ಅನ್ನ ಸಲ್ಲಿಸಿತ್ತು. ಹಿಂದೂ ಧಾರ್ಮಿಕತೆ, ಹಿಂದೂ ಕೇಂದ್ರಗಳ ನಂತರ ಹಿಂದೂ ಸಮುದಾಯಕ್ಕೆ ಕಳಂಕ ತರುವಂತಹ ಯತ್ನಕ್ಕೆ ಕಾಂಗ್ರೆಸ್ ಕೈ ಹಾಕಿತ್ತು. ಹಿಂದೂ ಭಯೋತ್ಪಾದನೆ ಅನ್ನುವಂತಹ ಹೊಸ ಪದವನ್ನೇ ಹುಟ್ಟಿ ಹಾಕಿದ್ರು. ವಕ್ಫ್ ಬೋರ್ಡ್ ಕಾಯ್ದೆಗೆ ತಿದ್ದುಪಡಿಯನ್ನ ತಂದ್ರು. ಈ ತಿದ್ದುಪಡಿಯ ಮೂಲಕ ವಕ್ಫ್ ಬೋರ್ಡ್ಗೆ ಇನ್ನಷ್ಟು ಶಕ್ತಿಯನ್ನ ತುಂಬಿದ್ರು. ವಕ್ಫ್ ಬೋರ್ಡ್ಗೆ ಸಂಬಂಧಿಸಿದ ಯಾವುದೇ ಆಸ್ತಿ ಅಥವಾ ಜಮೀನು ವಿವಾದವನ್ನ ಬಗೆಹರಿಸುವ ಹಕ್ಕನ್ನ ಕೇವಲ ವಕ್ಫ್ಗೆ ಮಾತ್ರ ನೀಡಿದ್ರು. ವಕ್ಫ್ ಬೋರ್ಡ್ ವ್ಯಾಜ್ಯಗಳ ಇತ್ಯರ್ಥದ ಅಧಿಕಾರವನ್ನ ನ್ಯಾಯಾಲಯದಿಂದ ಕಸಿದುಕೊಂಡ್ರು. ಯಾವುದೇ ಜಮೀನು ತನ್ನದು ಅಂತ ಅನಿಸಿದ್ದಲ್ಲಿ ಅದನ್ನ ವಕ್ಫ್ ಆಸ್ತಿ ಅಂತ ಘೋಷಿಸುವಂತಹ ಏಕಪಕ್ಷೀಯ ಅಧಿಕಾರವನ್ನ ವಕ್ಫ್ ಬೋರ್ಡ್ಗೆ ನೀಡಿದ್ರು. ಈಗ ಈ ಪ್ಲೇಸ್ ಆಫ್ ವರ್ಷಿಪ್ ಆಕ್ಟ್ಗೆ ಸಂಬಂಧಿಸಿರುವಂತೆ ಕಾಂಗ್ರೆಸ್ ನೀಡಿರುವಂತಹ ಅಫಿಡವಿಟ್ನಿಂದ ನಾವು ಏನು ತಿಳ್ಕೊಳ್ಬಹುದು ಅಂದ್ರೆ, ಯಾವ ಹಿಂದೂ ಕೂಡ ತನ್ನ ಧಾರ್ಮಿಕ ನಂಬಿಕೆಗೆ ಅನುಗುಣವಾಗಿ, ಇತಿಹಾಸದ ಸತ್ಯಗಳಿಗೆ ಅನುಗುಣವಾಗಿ ತನ್ನ ಹಕ್ಕನ್ನ ಸಾಧಿಸುವ ಹಾಗಿಲ್ಲ ಅಂತ ಕಾಂಗ್ರೆಸ್ ಸ್ಪಷ್ಟವಾಗಿ ಹೇಳಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.